ಹೇಗೆ ಕಾಣಿಸ್ತಿದ್ದೀನಿ ನೋಡ್ರಿ. ಬಾಯ್ ಬಾಯ್.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ ಕಂಡೆ.
ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರ, ನೀವು ನಮ್ಮ ಅಪ್ಪಾಜಿಯವರ ಅಕ್ಕನ ಮಗ ಅವರ ಮದುವೆ ಇದು ನಿನ್ನೆ ಇದು ನೋಡಿದ್ರಿ, ಎಂಗೇಜ್ಮೆಂಟ್ ನೋಡಿದ್ರಿ. ಇವತ್ತು ಮದುವೆ ಹೇಗಾಗುತ್ತೆ, ನಾವು ಹೆಂಗೆ ರೆಡಿ ಆಗಿರ್ತೀವಿ, ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಈ ಬ್ಲಾಗ್ನ ನೋಡ್ತಾ ಇರ್ರಿ. ನೋಡ್ರಿ, ನಾನು ಈ ಥರ ರೆಡಿ ಆಗಿದ್ದೀನಿ. ಇದು ಒನ್ ಇಯರ್ ಬ್ಯಾಕ್ ತಗೊಂಡಿದ್ದು ಸ್ಯಾರಿನ ಇವತ್ತು ಹಾಕೊಂಡಿದ್ದೀನಿ. ಅವತ್ತು ಹಾಕೊಂಡಿದ್ದೆ, ಬಟ್ ಬ್ಲಾಗಲ್ಲಿ ತೋರಿಸಿದ್ದಿಲ್ಲ ಅನ್ಸುತ್ತಾ. ಇವತ್ತು ಹಾಕೊಂಡಿದ್ದೀನಿ ನೋಡಿ. ಹೇಗೆ ಕಾಣಿಸ್ತಿದ್ದೀನಿ ನೋಡ್ರಿ, ಕಮೆಂಟ್ ಮಾಡ್ರಿ ಹೇಗೆ ಕಾಣಿಸ್ತಿದ್ದೀನಿ ಅಂತ. ನೋಡ್ರಿ, ರೇಷ್ಮಾ ಅವರು ಇಳಕಲ್ ಸಾರಿ ಉಟ್ಕೊಂಡಿದಾರ ಮಾರ್ನಿಂಗ್ ವೈಬ್ಸ್ಗೆ. ಮಾರ್ನಿಂಗ್ ತಾಳಿ ಕಟ್ಟೋದಂತ ಹತ್ತುವರೆಗೆ ಇಲ್ಲೇ ಕಟ್ಟಕೊಂತೀವಿ ಫ್ರೆಂಡ್ಸ್ ನಾವು. ವೀರು ಸಿಟ್ಟಿಗೆದ್ದಿದ್ದಾನೆ ನಮ್ಮನ್ನ ಕರ್ಕೊಂಡು ಹೋಗೋಕೆ. ಮನೆ ಹತ್ರ ಇದೆ ತಾಳಿ, ಅಲ್ಲಿಗೆ ಹೋಗ್ತಾ ಇದೀವಿ. ಕೃಷಿ ನೋಡ್ರಿ, ಇವ್ರು ನೋಡ್ರಿ. ಬಲು ಮಾಡ್ತೀರಲ್ಲ ಸ್ಟೇಜ್ ಕಡೆ ಬರ್ರಿ. ಜ್ಯೋತಿ ಇನ್ನ ಬಂದಿಲ್ಲ ಫ್ರೆಂಡ್ಸ್. ಇದು ನೋಡ್ರಿ ಗುಂಡ, ಗುಂಡು. ನಮ್ಮ ಸಾವು ಲುಕ್ ಹೇಗಿದೆ ಅಂತ. ಸಾವು ನೋಡು, ಚಲ ಕಾಣಕಂತಿ. ಇಲ್ಲಿ ನೀವು ಕಾಣವಲ್ರಿ, ಕೆಳಗಡೆ ಮೇಲೆ ತೋರಿಸ್ತೀನಿ ತಗೊಳ್ರಿ. ನಾವು ಮತ್ತೆ ಇವಾಗ ಮನೆ ಹತ್ರ ಹೋಗ್ತಾ ಇದೀವಿ ಫ್ರೆಂಡ್ಸ್. ಅಲ್ಲಿ ತಾಳಿ ಇದೆ, ಸೊ ರೆಡಿಯಾಗಿ ಇಲ್ಲಿ ರೆಡಿಯಾಗಿ ಅಲ್ಲಿಗೆ ಹೋಗ್ತಾ ಇದೀವಿ. ಹಂಗೆ ನೋಡ್ತಾ ಇರ್ರಿ, ತೋರಿಸ್ತೀನಿ. ಜ್ಯೋತಿ ಹೆಂಗ್ ರೆಡಿ ಆಗಿದ್ದಾಳ, ಮಸ್ತ್ ಕಾಣಕಂತಿ ಜ್ಯೋತಿ.
ಫಸ್ಟ್ ಟೈಮ್ ಹೇಳಿದ್ದಾನೆ.
ಏ ಹೇಳಲ್ಲನೇ, ರೇಷ್ಮನ್ ಸೀರೆ ಹಾಕೊಂಡಿದ್ದಾಳ್ರಿ.
ಹೇಳ್ತಾಳ್ರಿ, ಬಟ್ ಕಂಪೇರ್ ಮಾಡಿ ಚಲೋ ಇಲ್ಲ, ಚಲೋ ಇಲ್ಲ ಅಂತ ಕರೆಸ್ಲ.
ಸಾವಿತ್ರಿ ಹಂಗ, ರೇಷ್ಮಾ ಇಳಕಲ್ ಸೀರೆ, ನಾನು ಈ ತರ. ಈಗ ನಾವು ಆಲ್ಮೋಸ್ಟ್ ಸ್ವಲ್ಪ ಬ್ಲೂ ಹಾಕೊಂಡಿವಿ. ಈಕೆ ಜ್ಯೋತಿ ಸ್ವಲ್ಪ ಚಾಕ್ಲೇಟ್ ಹಾಕೊಂಡಾಳ್ರಿ, ಈಕೆ ವಸಂತಿ ರೆಡ್ ಹಾಕೊಂಡಾಳ. ಇವಾಗ ಜಸ್ಟ್ ಮನೆ ಹತ್ರ ಹೋಗ್ತಾ ಇದೀವಿ.
ಶ್ರೀ ಗುರುದೇವತಾಭ್ಯೋ ನಮಃ. ಮಂಗಲಂ ಶಾಂತವೀರಾಯ ಗುರುರೂಪಾಯ ಮಂಗಲಂ ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಲಂ. ಓಂ ಶಚೀದೇವೇ ನಮಸ್ತುಭ್ಯಂ ವಾಸವ ಪ್ರಾಣವಲ್ಲಭೆ ವಿವಾಹ ಭಾಗ್ಯಂ ಆರೋಗ್ಯಂ ಪುತ್ರಲಾಭಂ ಚ ದೇಹಿ ಮೇ.
ಹರಃ ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಶತಂ. ಕೆಳಗೆ ಹಿಡ್ಕೊರಮ್ಮ, ನೀನು ಕೆಳಗೆ ಹಿಡ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕಷ್ಟು. ಕೆಳಗೆ ಬಿಡ್ರಿ, ಕೆಳಗೆ ಬಿಡ್ರಿ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಶತಂ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಶತಂ. ಓಂ ಸಂಬಂಧಾತಿಶಯಂ ಸದಾ ವಿರಚಯ ತ್ಯಾಗಾಂಗ ಯೋಗಾಂಗ ಸದ್ಭೋಗಾಂಗ ಪ್ರತಿಭೇದ ಭಿನ್ನ ಧನುಷೋ ಸಂಗಸ್ಮೃತಂ ಲಿಂಗದ್ವಯ ಸಾಮರಸ್ಯ ವಿಲಸಚ್ಚೇತ ಸ್ವರೂಪ.
ಹಾಯ್. ಮದ್ವೆ ಮುಗಿಸ್ಕೊಂಬಂದು ಇಲ್ಲಿ ಕುಂತೀವಿ ನೋಡ್ರಿ.
ರೆಸ್ಟ್ ಮಾಡಕತ್ತೀವಿ. ಇಷ್ಟೊತ್ತನ ಮದ್ವೆ ಮಾಡಿ ಬಂದಿವಿ.
ಈಗೆ ಮಾಡ ನೋಡ್ರಿ ಮದ್ವೆ. ಟಿಫನ್ ಹಸುವಾಗೈತಿ.
ನಮ್ ಮದ್ವೆ ಅಂದ್ರ ನಮಗ ನನ್ ಮದ್ವೆ ಅಂತ್ರ ನನಗ್ ಎಂಟು ಒಂಬತ್ ಗಂಟೆಕ ಎದ್ದು ಮದ್ವೆ ಮಾಡ್ಕೊಳ್ಳೋದು. ನೈಟ್ ಮಲ್ಗದ ಪಾಪ ಒಂದ್ ಗಂಟೆಗ್ ಮಲಗಿರ್ತಾರ. ಬೆಳಗ್ಗೆ ಮತ್ ನಸಗ್ಲಿ ಎಬ್ಸಿ ಅವ್ರಿಗೆ ಮಕ್ಕ ಎಲ್ಲ ಹಾಳಾಗಿ
ಇನ್ನ ಪರವಾಗಿಲ್ಲ, ಇದು ಒಂದ್ ಟೈಮಿಂಗಿಗೆ ಮಾಡ್ಯಾರಲ್ಲಕ್ಕ. ಹೌದು, ಬೆಟರ್.
ಒಬ್ರೊಬ್ರು ಏನೋ ಜಗ್ಗಿ ಲಘು.
ಒಬ್ಬೊಬ್ರದ್ದು ಏಳಕ್ಕ ಆರಕ್ಕ ಮದ್ವೆ ಇರ್ತೈತಿ, ಅವ್ರದ್ದು ಇದ್ದಂಗೆ.
ನಂಗ್ ಆಗಂಗಿಲ್ಲ ನೋಡ್ರಿ ಈಗ ಇನ್ ಅಡ್ವಾನ್ಸ್ ಈ ಬ್ಲಾಕ್ ಸಾವಿ ಆಗಿದ್ರೆ ಹೆಂಗ್ ಮಾಡ್ತಿದ್ಲೇಳ ಅವಾಗ ಮಮ್ಮಿ ನೈಟು ಲೇಟ್ ಆಗಿ ಮಕ್ಕೊಂಡೇನಿ, ಇವಾಗ ಮಕ್ಕೊಳಕ್
ನಾನ್ತ್ರ ಆಗಂಗಿಲ್ಲ ನಂಗೆ ಈಗ ಆಗವಲ್ದು, ಈಗ ಜಗ್ಗಿ
ಸೇಮ್ ಡೈಲಾಗ್. ಮಮ್ಮಿ ನೋಡ್ ಮಮ್ಮಿ ನಂಗ್ ಕಣ್ ತೆಗಿಯಕ್ ಆಗವಲ್ದು, ನಾ ಒಲ್ಲೆ ಒಲ್ಲೆ.
ಫೋಟೋದಾಗೂ ಬೇಷ್ ಬರಲ್ಲ ಏನಿಲ್ಲ, ಹೋಗತ್ತ. ಓಕೆ, ಹಂಗೆ ನೋಡ್ತಾ ಇರ್ರಿ, ತೋರಿಸ್ತೀನಿ.
ಯಾರೊಂದ್ ಜೊತೆ ನಕ್ಷತ್ರ ಸುಳ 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 ಹೇಳ್ಸಾತ.
ಅಲ್ಲೋಡ.
ಹಾ ಇರ್ಲಿ ಬಿಡಮ್ಮಿ.
ಫ್ರೆಂಡ್ಸ್ ನೋಡ್ರಿ, ನಾವು ಸ್ವಲ್ಪ ಜಲ್ದಿ ಬಂದ್ಬಿಟ್ಟಿವಲ್ಲ ಕಲ್ಯಾಣ ಮಂಟಪದಿಂದ, ಅದಕ್ಕೋಸ್ಕರ ಅಲ್ಲಿ ಖಾಲಿ ಆಗಿರುತ್ತೇನೋ ಅಂತೇಳಿ ಇಲ್ಲಿ ದಾರಿಲೇ ನನ್ನ ಫೇವ್ರೆಟ್ ತಿಂತಾ ಇದ್ದೀನಿ ಒಗ್ಗರಣೆ. ಮಿರ್ಚಿ ಒಂದಿಲ್ಲ friends, Jyothi favourite friends pulao ಅಲ್ಲ.
ನಾನೇ ಪಲಾವ್ ಇಷ್ಟ ಇಲ್ಲ, ಒಗ್ಗರಣೆ ಇಷ್ಟ ಇಲ್ಲ.
ಹ್ಮ್ ಒಗ್ಗರಣೆ ಮಸ್ತ್ ಐತೆ.
ಒಗ್ಗರಣೆ ಹೆಸರು ಕೇಳಿದ್ರ
ಕೃಷಿ ಕಾಡಕಂತಾಳ ಪಾಪ, ಇದು ತೆಗಿರೋ ಪರಿಸ್ಥಿತಿ ಬಂದೈತಿ ನೋಡ್ರಿ ಫ್ರೆಂಡ್ಸ್. ಇದೇ ನೋಡ್ರಿ ಕಲ್ಯಾಣ ಮಂಟಪ, ಹೊರಗಡೆಯಿಂದ ಹಿಂಗೈತಿ ಇಲ್ಲೇ ಕೊಪ್ಪಳ ರೋಡ್ಗೆ. ಇವಾಗ ಸ್ಟೇಜ್ ಹತ್ರ ಹೋಗ್ಬೇಕಂತ ಬಂದಿದ್ದೀವಿ. ಇವಾಗ ಮತ್ತೆ second trip ready second trip ready ಆಗ್ಬೇಕು. ಗೊತ್ತಿಲ್ಲ ಏನೇನ್ ಮಾಡ್ತಾರನ್ನ, ಏಕಂತರ ಆಗ್ತಾಳ ಫಿಕ್ಸ್. ಅಕ್ಕಿ ಡೌಟ್, ನಾನು ಆಗ್ಬೇಕು. ಜಾನು ನೋಡ್ರಿ ಹೆಂಗಾಗಿದ್ದಾಳ. ಜಾನು ಹಾಯ್, ಜೈ ಶ್ರೀರಾಮ್, ಜೈ ಶ್ರೀರಾಮನ, ಜೈ ಶ್ರೀರಾಮನ. ಅಮೂಲ್ಯ ಹಿಂಗ್ ರೆಡಿ ಆಗಿದ್ದಾಳೆ. ಅಮ್ಮ ಈ ಕಡೆ ಬಾ, ಬರ್ರಿ, ಎಲ್ಲರನ್ನು ತೋರಿಸ್ತೀನಿ ಬರ್ರಿ. ಅನನ್ಯ ಅಲ್ಲೇ ಅದಳ್ರಿ ನೋಡ್ರಿ. ನಮ್ ವೀರು ಈ ತರ ಡ್ರೆಸ್ ತಗೊಂಡಿದ್ದಾನೆ, ಹೇಗ್ ಕಾಣಿಸ್ತಿದೆ ನೋಡಿ ವೀರು.
ನಾವು ಕಾಣ್ಬೇಕು ನೋಡಿ.
ನೋಡ್ತಿದಿ?
ಡೈಲಿ ನೋಡ್ತೀನಿ.
ಹೌದಾ? Thank you so much. ಈ ಕಡೆ ಬಾ, ಕಾಣ್ತಿದಿ. ಇವರು ನಮ್ಮ ಸಿಸ್ಟರ್ ಕುಷ್ಟಗಿ ಅವರು, ನನ್ನ ವ್ಲಾಗ್ಸ್ ನೋಡ್ತಾರಂತ. Thank you ಅಪ್ಪಿ.
ಹ್ಞೂ, ನಿನ್ನೆ ಕಂಡಿಲ್ಲ, ಇವತ್ತು ಕಂಡ.
ಇವರು ನಮ್ಮ ಅತ್ತೆ ಮಗ ರೀ, ನಮ್ಮ ತಮ್ಮ, ನಮ್ಮ ಮಾಮ. ಆರಾಮದಿನ ಮಾಮ. ಹಾಯ್ ಬ್ಲಾಗ್ ನೋಡ್ರಿ, ನಮ್ಮ ಅಪ್ಪಾಜಿ ಎಲ್ಲರಿಗೂ ಪರಿಚಯ ಮಾಡಿಕೊಡಕಂತ.
ಚಂದ ಕಾಣಕಂತಿ ನೋಡ್ರಿ. ಊಟಕ್ಕ ರೊಟ್ಟಿ ಮಾಡ್ಸಿದ್ರು, ಚಪಾತಿ. ನಾ ರೊಟ್ಟಿ ಹಾಕಿಸ್ಕೊಂಡಿಲ್ಲ. ಇದು ಯಾವ್ದೋ ಪಲ್ಯ, ಸ್ವೀಟ್, ಇನ್ನೊಂದ್ ಯಾವ್ದೋ ಸ್ವೀಟ್. ಇಲ್ಲೇ ಬರ್ರಿ ಫ್ರೆಂಡ್ಸ್. ನೋಡ್ರಿ, ನನ್ನೇ ಅಲ್ಲಿ ಕರೀತಿದ್ದಾರೆ. ಮೆಲ್ಲಕ ಬರ್ಬೇಕು ಜೊತೆ, ಮೆಲ್ಲಕ್ ಬರಕ ಬಂದೈತಿ ವ್ಲಾಗ್ನಾಗ. ಫ್ರೆಂಡ್ಸ್ ನೋಡಿದ್ರಲ್ಲ ವಿಡಿಯೋದಲ್ಲಿ ಜ್ಯೋತಿ ಹೆಂಗ್ ಬಿದ್ಲಂತ. ಬಾಳ ಬಾಳ ಅಂದ್ರ ಬಾಳ ಖುಷಿ ಆಗಾಕಂತೈತಿ. ಯಾಕಂತಂದ್ರ
ಇಲ್ಲ ನನ್ನ ಇವ್ರು ಫಸ್ಟ್ ಬೀಳಿ ಭರತನ ಬೀಳಿ ಎತ್ತಿ ತಗೋ ಸಾವಿತ್ರಿ ನೋಡೀನಿ, ಸಾವಿತ್ರಿ ಎದ್ದಿಲ್ಲ.
ಆದ್ರೆ ಇವತ್ತೊಂದ್ ಕಾಮಿಡಿ ಆಯ್ತು
ಆಮೇಲೆ ನಾ ಏನಾಗ್ತದೆ, ಮಾನವೀಯತೆ ಇಲ್ಲ ಫ್ರೆಂಡ್ಸ್, ನಗುತ್ತವ್ರೆ.
ಫ್ರೆಂಡ್ಸ್. ನನಗಂದ್ರ ಒಂದು ಟೈಟಲ್ ಸಿಕ್ತು ತಮ್ನೇಲ್ಗೆ, ತಮ್ನೇಲ್ಗೆ ಒಂದ್ ಟೈಟಲ್ ಸಿಕ್ತು ಫ್ರೆಂಡ್ಸ್. ಅಷ್ಟೇ ಖುಷಿ ನನಗ. ಬಿದ್ದಾಳಂತ ಏನ್ ದುಃಖ ಇಲ್ಲ, ಅದ್ರಾಗೊಂದ್ ಖುಷಿ ಹುಡುಕ್ತೀವಿ ಫ್ರೆಂಡ್ಸ್ ನಾವು. ಫ್ರೆಂಡ್ಸ್ ಈಗ ಜ್ಯೋತಿ ಬಿದ್ದಾಳಲ್ಲ, ಈಗ ವೀರೇಶನ್ ಬೀಳ್ಸ ಸ್ಕೆಚ್ ಮಾಡಿದಾರಂತ. ಅಯ್ಯೋ ಪ್ಲಾನ್ ಫೇಲ್ ಫ್ರೆಂಡ್ಸ್. ನಮ್ ದೊಡ್ಡಮ್ಮ ಊರಿಗೆ ಹೊಂಟ ನೋಡ್ರಿ ರಿಟರ್ನ್. ನಮ್ಮ ಮಮ್ಮಿ ಬಿಡಾಕ್ ಹೊಂಟಾರ. ಕ್ರಿಶು ಕ್ರಿಶು ಈತ ನಮ್ಮ ತಮ್ಮ ಭರತ ಅಂತ. ಈತಂದು ನಮ್ಮ ಇವೆಂಟ್ಸ್ ಅಂತ ಇದೆ ನೋಡ್ರಿ, ಫಾಲೋ ಮಾಡ್ರಿ ಅದಕ್ಕ ಫ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ. ಫ್ರೆಂಡ್ಸ್ ಇವ್ರು ನೋಡ್ರಿ ಎಷ್ಟ್ ಚಂದ ಕಾಣಕಂತಾರ ಅದ್ರ ಕಡೆ. ಹೋಗೋ ಫ್ರೆಂಡ್ಸ್. ಏ
ಏಯ್, ಅಲ್ಲಿ ಮೊದ್ಲ ಜ್ಯೋತಿ ಶಾಪ್ ಹಾಕ್ಯಾಳ.
ಹೌದು ಅಮ್ಮ ನೋಡ್ರಿ, ಅನು ನಿಂದಿರೋಗನು. ಫ್ರೆಂಡ್ಸ್ ನೋಡ್ರಿ, ಈಕಿ ಸೇವಂತಿ ಮಧ್ಯೆ ಹೆಂಗ್ ಕಾಣಕತ್ತಾಳೆ ಈ ಸೇವಂತಿ. ರೇಷ್ಮಾ, ಫೋಟೋಗ್ರಾಫರ್ ಜ್ಯೋತಿ, ಭರತ, ಚೆಂಡು ಹೂವ. ಹಬ್ಬ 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 ದೊಡ್ಡ ಲೆಕ್ಕದಾಗ ನಡೀತೈತಿ ಇದು. ಇವ್ರು welcome ಮಾಡಾರ್ರಿ. ನೋಡ್ರಿ ಫ್ರೆಂಡ್ಸ್, ಇವ್ರು ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾದ್ರು. ಇಲ್ಲಿ ಫೋಟೋ ಶೂಟ್ ನಡ್ಯಾಕಂತೈತಿ ಇವ್ರದ್ದು ಇಲ್ಲಿ. ಓಕೆ, ಫೈನಲಿ ಮದ್ವೆ ಮುಗೀತು ನೋಡಿ. ಇವಾಗ ಮನೆ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ ನಮ್ಮ ಅಂಬಾರಿ ಜೊತೆಗೆ. ಒಂದು ತಾಸಿಂದ ಇದು ವ್ಲಾಗ್, ಬರೋಬ್ಬರಿ ಒಂದು ತಾಸು ವ್ಲಾಗ್ ಇದು. ನೋಡ್ರಿ, ಇವರು ಜ್ಯೋತಿ ಅವ್ರ ಫ್ಯಾನ್ ಅಂತೆ, ಫೋಟೋ ತೆಗೆಸ್ಕೊಳಕ್ ಬಂದಿದಾರ. ಏ ಶಿವಾನಿ, ಶಿವಾನಿ ಇಲ್ಲಿ ನೋಡು, ಹಾಯ್. ಈಕಿ ನಮ್ಮ ಅಣ್ಣನ ಮಗಳ್ರಿ. ಅಲ್ಲೊಂದು ನೋಡ್ರಿ. ಓಕೆ, ಇವಾಗ ಊರಿಗೆ ಹೋಗ್ತಾ ಇದೀವಿ. ಈ ವ್ಯಾನಿಟಿ ಬಾಗಲ್ಲ ಐತ್ ನೋಡಿ. ಓಕೆ, ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು ಅಂತ. ಮತ್ತೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಹೀಗೆ ವಿಡಿಯೋ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಬಾಯ್ ಬಾಯ್.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.